ಹೆಂಗ್ ಕಾಣ್ಲಿತ್ತದ?
ಮಸ್ತ್ ಕಾಣ್ತದೆ. ಬಟ್ ಅಗೇನ್ ಸ್ವಲ್ಪ
ಮೇ ಬಿ ಬ್ಲ್ಯಾಕ್ ಆಗತ್ತೆ. ಎಸ್ ಎಸ್ ಗೈಸ್, ಹಿಡ್ಕೊಂಡಾರ ಹೆಂಗಿದ್ರು ಮಾತಾಡ್ಬಿಡೋಣ ಅಂತ. ನಾವ್ ಆಕ್ಚುಲಿ ನಿಯಾಜಿಗಲ್ಲ, ನಿಯಾಜಿಗೆ ಬಂದಿದ್ವಿ. ಇವ್ರದ್ದು ಪ್ರಮೋಷನ್ ಇತ್ತ. ಅನ್ಫಾರ್ಚುನೇಟ್ಲಿ ಅವ್ರದ್ದು ಲೇಟ್ ಆಗ್ತದ, ಇನ್ನೊಂದ್ ಸ್ವಲ್ಪ ಹೊತ್ತು ವೇಟ್ ಮಾಡ್ರಿ ಅಂತಂದ್ರೆ ಹಂಗಾಗಿ ವೇಟ್ ಮಾಡ್ಲತ್ತೀನಿ ನಾನು ಮತ್ತೆ ಅಕ್ಷತಾ ಅವರ. ಕೊಡ್ರಿ, ನಾನು ನಿಮ್ಮನ್ನ ತೋರಿಸ್ತೀನಿ. ಸೊ ಇವ್ರು ಫುಲ್ ಬ್ಯೂಟಿಫುಲ್ ಆಗಿ ರೆಡಿ ಆಗ್ಯಾರ. Yes ma'am, you can have. So ನಾವು ಬಂದಿದ್ವಿ, ಕಾರಣಾಂತರಗಳಿಂದ ಲೇಟ್ ಆಗಿದೆ. ನಾವಿಲ್ಲಿ ಜ್ಯೂಸ್ ಕುಡ್ದ ಹೋಗೋಣ ಅಂತ, ಏನಾದ್ರೂ ಬೇರೆ ತರ ವಿಡಿಯೋಸ್ ಮಾಡ್ಲಿಕ್ಕೆ ಅಥವಾ ನಾವೇನಾದ್ರು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ ಅಂತ. ಇನ್ನೂ ಟೈಮ್ ಅದ ಅವ್ರಿಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ.
ಮಸ್ತ್. ಸೊ ಇವಾಗ ನಾವು ಮಸ್ತಾಗೆ ಆ, ರಾಧೆ ಅವರು ನಮ್ Bijapurನಾಗಿದ್ರಂತ. ಸೊ ಅವ್ರು ಬೆಳಗ್ಗೆ ಹೇಳಾಕತ್ತಿದ್ರಲ್ಲ ಯಾವ ಸ್ಪಾಟಿಗೆ ನಮಗ ರೀಚ್ ಔಟ್ ಆಗಕ್ ಆಗಲ್ಲ ಅಂತ. ಈಗ ಡೆಫಿನೆಟ್ಲಿ ನೋಡ್ರಿ, ಎಲ್ಲ ನಶೀಬ್ ಅವ್ರ ಕಡೆನೇ ಐತೆ. ಅದಕ್ಕೆ ಹೋಗೋದು ಈಗ ಮಸ್ತಾಗಿ ಮೀನಾಕ್ಷಿ ಚೌಕಿಗೆ.
ಸೊ ಇವ್ರದ್ದು ಪ್ರಮೋಷನ್ ಈಗ ನಾ ಬಿಟ್ಟು ಊಟ ಮಾಡ್ಲಿಕ್ಕೆ ಬಂದೀನಿ.
ಬಟ್ ಏನೇ
ಓಕೆ, ಅಲ್ಲೇ ಊಟ ತಯಾರ್ ಆಗ್ಲಿಕತ್ತದ, ನೀವು ನೋಡ್ತಿರ್ಬೋದು. ಸೊ ಏನೋ ಬಿರಿಯಾನಿ ಸ್ಪೆಷಲ್ ಅಂತ. ನಾನು ನಾನ್ ವೆಜ್ ತಿನ್ನಂಗಿಲ್ರಿ, ಭಾಳ ಚಲೋ ಅಡುಗೆ, ವೆಜ್ ತಿಂತೀನಿ. ಊಟ ಶುರು ಆಗ್ತದ, ನಾನು ಶೂಟ್ ಮಾಡ್ಕೊಡ್ಬೇಕು ಇವ್ರೀಗ, ಮಾಡ್ಕೊಡೋಣ ಅಂತ ಚಂದಂಗ. ಏನೋ ಬಿರಿಯಾನಿ ಸ್ಪೆಷಲ್ ಎಷ್ಟು ವೆರೈಟಿ?
ಟ್ವೆಲ್ವ್.
ಟ್ವೆಲ್ವ್ ವೆರೈಟಿ ಬಿರಿಯಾನಿ ಮಾಡ್ತಾರಂತ. ಸೊ ಇವ್ರು ತಿಂದಾದ್ಮೇಲೆ ಇವ್ರ ಫೀಡ್ಬ್ಯಾಕ್ ಹೇಳ್ತಾರ.
ಡನ್.
ಸೊ ಹನ್ನೆರಡು ತರದ್ದು ಬಿರಿಯಾನಿ ಇವ್ರು ತಿಂತಾರ, ನೋಡಿ ಹೇಳ್ತಾರ ಹೆಂಗದ ಅಂತ ಹೇಳಿ. ನಿಯಾಜ್ ಬಿರಿಯಾನಿ ನೋಡುವ.
ನಾನೇನ್ ಕಾಣ್ಸಾತಿಲ್ಲ ಹನ್ನೆರಡು ಐತಂತ.
ಇಲ್ಲ, ಅವ್ರು ಇಡಾತಿರ್ಬೇಕು ಪ್ರಾಬಬ್ಲಿ. ನಾ ಅಂತೂ ನನ್ನ ಬ್ಲಾಗ್ ಒಳಗ ಪುಕ್ಷಟ್ಲೆ ಪ್ರಮೋಷನ್ ಕೊಡ್ಲಿರ್ತೀನಿ.
ಅಲ್ಲ.
ಇವ್ರಿಗೇನೋ ರೊಕ್ಕ ಬರ್ತದ, ಓಕೆ, ಪ್ರಮೋಷನ್ ಮಾಡ್ಕೊಡೋದ್ರಿಂದ. ನನ್ ಬ್ಲಾಗ್ ಒಳಗ ಹಾಕೋದ್ರಿಂದ ನಂಗೇನ್ ಬರ್ತದ? ಓಕೆ, ಶೂಟ್ ಮಾಡ್ಬೋದಂತ ಕರೀಲತ್ತಾರ
ಯಾರು?
ಅವ್ರ ಸರ್ ಕರೆದ್ರು. ಸೊ ಇವರ ಮಿನಿ ಹೀರೋಯಿನ್ ಗತೆ ಮಸ್ತ್ ಕಾಣ್ಲತ್ತಾರ, ಹೌದಿಲ್ರಿ?
Thank you, thank you.
ಒಂದ್ ಸ್ವಲ್ಪ ನಾಚ್ಕೊಂಡ್ಬಿಡ್ರಿ, ಸ್ಲೋ ಮೋಷನ್ ವಿಡಿಯೋ ಹಾಕ್ತೀನಿ. ಹಾ, ಸುಸ್ತಾಗೈತಿ ಇವ್ರಿಗೆ ಭಾಳ.
ಭಾಳ ಟೈಮ್ ತಗೊಂಡ್ವಿ ಆಕ್ಚುಲಿ. ನಾವು ಎಷ್ಟು ಒಂದ್ ಒಂದ್ ಗಂಟೆಗೆ ಬಂದ್ವಿ, ಮೂರುವರೆ ಆಗೈತಿ.
ಇಲ್ಲ, ಆಕ್ಚುಲಿ ಅವರು ನಮ್ಗೆ ಸ್ವಲ್ಪ ಟೈಮ್ ಸ್ಟಾರ್ಟಿಂಗ್ ಕೊಡ್ಲಿಕ್ಕೆ ವೇಟ್ ಮಾಡ್ಸಿದ್ರ, ಸೊ ಹಾಗಾಗಿ ಲೇಟ್ ಆಯ್ತಾ.
ವೇಟ್ ಮಾಡ್.
ಹಾಗಾಗಿ ನಾವ್ ಅನ್ಕೊಂಡಿರೋ ಅಂತಹ ಯಾವುದೇ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗವಲ್ತ.
ಎಸ್.
Will definitely explore next time ಅಲ್ಲ?
ಹಾ, ಎಸ್.
ಏನ್ ಹೇಳ್ತೀರಿ? ಮತ್ತೆ ಬರೋಣ ಅಂತ, Bijapurಗೆ ಬಂದ ಎಕ್ಸ್ಪ್ಲೋರ್ ಮಾಡೋಣ ಅಂತ.
ಹಾ,
ಈಗ ನಮ್ಮ ಅಣ್ಣನ ಭೇಟಿ ಆಗಕ್ ಹೊಂಟೇನಿ.
ಹೋಗೋಣ ಬರ್ರಿ, ಪಟ್ಟಣ ಬರ್ರಿ.
ಹಾ, ಅಣ್ಣನ್ ಭೇಟಿ ಆಗ್ಬೇಕಾಗಿತ್ತ, ಆರ ನಾವು ಮಾರ್ಕೆಟಿಗೆ ಬಂದೀವಿ. ಯಾಕಪ್ಪ ಅಂತಂದ್ರ ಅವರು ಒಂದ್ ಸ್ವಲ್ಪ ವೇಟ್ ಮಾಡ್ರಿ, ಒಂದ್ ಹತ್ತ್ ಹದಿನೈದು ನಿಮಿಷ ಲೇಟ್ ಆಗ್ತದ ನಾ ಭೇಟಿ ಆಗ್ಲಿಕ್ಕಂತಂದ್ರ. ಯಾಕೋ ಗೊತ್ತಿಲ್ಲ, ಇವತ್ತು ಎಲ್ರು ವೇಟ್ ಮಾಡ್ಸತ್ತಾರ ನಮ್ಮಿಬ್ಬರಿಗೂ. ಸೊ ಹಂಗಾಗಿ ಆ ಹತ್ತು ನಿಮಿಷ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾರ್ಕೆಟಿಗೆ ಬಂದೀವಿ. ಬರ್ರಿ. ಸೊ ಒಂದ್ ಸ್ಟೇಟಸ್ ಹಾಕಾಕ ಒಂದ್ ಹತ್ತು ಹಾಡು ಚೇಂಜ್ ಮಾಡಿ ಅದನ್ನ ಇಪ್ಪತ್ತು ತಾಸ್ ನೋಡೋ ಹಂಗ್ ಮಾಡ್ಲತ್ತಾರ ಈಗ.
ಇದೇ ಸ್ಟ್ರಗಲ್ ಸ್ಟೋರಿ ಹಾಕ್ಲಿ ಹಾಕ್ಬೇಕಾದ್ರೆ.
ಒಂದ್ ಕಾಣತಿದ ಗಾಂಧಿ ಚೌಕ್ ಎಲ್ಲರಿಗೂ ಗೊತ್ತೈತಿ, Bijapurದವ್ರಿಗೆ ಎಲ್ಲ ಗೊತ್ತಿರ್ತೈತಿ. ನಮಗ್ ಹೊಸದು, ನನಗೂ ಏನ್ ಹೊಸದಲ್ರಿ, ಬಟ್ ನೋಡೋರಿಗೆ ಹೊಸದು.
ಏನ್ ನೋಡ್ಕೋತ
ಎಲ್ಲಾರು ನಮ್ಮನ್ ನೋಡ್ಲೇತಾರ, ನನಗ್ ಒಂಥರ ಆಗ್ಲಿತ್ತದ.
ಯಾರ್ ನೋಡ್ಲಿಕತ್ತಾರ?
ಜನ ನೋಡ್ಲಿಕತ್ತಿಲ್ಲ ನಮ್ಮಿಬ್ಬರನ್ನು.
ಆ ನಿಮಗ್ ನೋಡ್ಲಿಕತ್ತಾರ, ಯಾಕಂದ್ರೆ ನಾನಂತೂ ಸ್ಕಾರ್ಫ್ ಹಾಕೊಂಡಿನಿ, ನೀವು ಚಂದ ಕಾಣ್ಲಿಕತ್ತೀರಿ.
ಮಿತ್ರ ದ್ರೋಹಿ ಗೈಸ್, she is a ಮಿತ್ರ ದ್ರೋಹಿ.
ಏ ಚಂದ ಕಾಣ್ಲಿಕತ್ತೀನಿ ಅಂದ್ರೆ ಏನ್ ಮಿತ್ರದ್ರೋಹಿ?
ನನಗ ನನ್ನ ಹಳೆ ದಿನಗಳೆಲ್ಲ ನೆನಪಾಗ್ಲತ್ತಾವ. ನನ್ನ ಹತ್ರ ಒಂದು ಸಾವಿರ ರೂಪಾಯಿ ಉಳಿತಿತ್ತು.
ಓ
ಬರೋ ಆರ್ ಸಾವಿರ ರೂಪಾಯಿ ಪೇಮೆಂಟ್ ಒಳಗ ಒಂದ್ ಸಾವಿರ ರೂಪಾಯಿ ಉಳಿತಿತ್ತ.
ಓಕೆ
ಆ ಒಂದ್ ಸಾವಿರ ರೂಪಾಯಿ ಒಳಗ ಒಂದ್ ಐದ್ನೂರ್ ರೂಪಾಯಿ ನನಗಂತ ಹೇಳ ಖರ್ಚು ಮಾಡ್ಕೋತಿದ್ದೆ.
ಹಾ
ಎನಿಥಿಂಗ್ ಜ್ಯುವೆಲ್ರಿ ಆಗಿರ್ಬೋದ, ಜುಮ್ಕಾ, ಚಪ್ಲಿ, ಡ್ರೆಸ್.
ಹ್ಮ್ ಹ್ಮ್
ಇಲ್ಲ ಸಂಡೆಗೊಮ್ಮೆ ಫುಲ್ ಬಜಾರ್ ಗತೆ ಆಗ್ತದಲ್ಲ, ಅದು ನೋಡ್ಲಿ ಖುಷಿ.
ಹೌದೌದು.
ಪಿ ಜಿ ಒಳಗಿರೋ ಎಲ್ಲಾ ಹುಡುಗಿಯರು ಮುಗಿ ಬಿದ್ದು ಬಿದ್ದಿ ಬರ್ತಿದ್ವಿ ನಾವು.
ಹೇ ನಿಮ್
ಇದಕ್ಕ ಪೇಣೆ ಅಂತಾರ ಹೌದಿಲ್ರಿ? ಏನಂತೀರಿ ಇದಕ್ಕ? ಶಾವ್ಗಿ.
ಕೊಡ್ರಿ.
ಸೊ ಶಾವ್ಗಿ ತಗೊಳತಾರ.
ಇದು ನೀವು ಮನಿಗ್ ಹೋಗಿ ಮಾಡ್ತೀರಿ ಇದನ್ನ?
ಇಲ್ಲ, ನಿಮ್ಮಂತವ್ರ ತಕ ಹೋಲ್ಸೇಲ್ ತರ್ತೀನಿ.
ತಗೋತೀರಿ? ಹಾ ಹಾ ಹಾ
ಹ್ಞೂ, ಈಗ
ಹಾ, ಎಷ್ಟ್ ರೂಪಾಯಿಗ್ರಿ ಅಮ್ಮ ಇದ?
ಆಗ ಐದು ಐದು ಐತು ನೋಡಮ್ಮ.
ಕೂಡೋಣ.
ಐವತ್ ರೂಪಾಯಿಗ ಐದು
ಐದಮ್ಮ. ಇವಾಗ ಚಾಯ್ ಬುದ್ಧಿತದೆ.
ಐವತ್ ರೂಪಾಯಿಗ?
ಐದು.
ಐದು.
ಎಷ್ಟ್ ವರ್ಷದಿಂದ ಮಾರ್ಲಿಕತ್ತೀರಿ ಇದನ್ನ?
ಎಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಐತಿ ಇದನ್ನ ಮಾರ್ಲಿಕತ್ತ.
ಇದ್ ತಗೋರಿ
So great. ಎಲ್ಲಿಯವ್ರಿ ನೀವ?
ನಾವು ಆದ್ರ ಗುಂತಕಲ್ ಗುಂತಕಲ್ ತಿರುಪತಿ
ಆಂಧ್ರದಿಂದ. ಗುನ್ ಹಾ,
ಆ ಕಡೆಲಿಂದ ಬರ್ತೇವೆ.
ಆ ಕಡೆಯಿಂದ ಬಂದ ಮಾರ್ಲಿಕತ್ತೀರಿ. ಗ್ರೇಟ್ ಅಲ್ಲ Bijapurದೊಳಗ.
ಹಾಂ, ಬಿಜಾಪುರ.
ಅಜ್ಜಿ, ಇನ್ನೂ ಐದು ಕೊಟ್ಬಿಡಿ.
ಕಾಲಾತಕ ಹೋಗ್ಬಿಡ್ತೀನಿ ಅಂತ ಕಾಲಾಗ ದುಡ್ಡು ಬರ್ತೀನಿ ಅಂತಲ್ಲ.
ಅ- ಅಲ್ಲ, ಈಗ
ಅದಕ್ಕಲ್ಲ ಮಾಲು ಚೆನ್ನಾಗಿರ್ತತ ಅಂತ ನಿಮ್ಮ
ಖಾಲಿ ಆಗ್ತ.
ಏನ್ ಹಾಕ್ ಏನೇನ್ ಹಾಕ್ಬೇಕು ತಿನ್ಬೇಕಾದ್ರ?
ಹಾಲು ಹಾಲು ಹಾಲು, ಸಕ್ರಿ, ತುಪ್ಪ.
ಬರೀ ಹಾಲು ಸಕ್ಕರೆ. ಹಾಂ, ತುಪ್ಪ ತುಪ್ಪ.
ಕೊಡ್ರಿ ಕೊಡ್ರಿ.
ನಮ್ಮ ಅಕ್ಷತಾವ ಫುಲ್ ತಗೊಳತಾರ.
ಇಲ್ಲ, ನಾ ಸಣ್ಣಕ್ಕಿದ್ದಾಗಿಂದನೂ ಇದನ್ ತಿಂದೀನಿ, ಮಸ್ತ್ ಇರ್ತೈತಿ ಇದು.
ಹಾಂ, ನೋಡಮ್ಮ,
ಹಾ, ಅವಾಗ ಇಷ್ಟ್ ದೊಡ್ಡದ್ ಇರ್ತಿರ್ಲಿಲ್ಲ.
ನೋಡಿ ಹೆಚ್ಚಾಕಿ ನೋಡಿ.
ಹಾ ರೀ, ಅವಾಗ ಇಷ್ಟ್ ದೊಡ್ಡದಿರ್ಲಿಲ್ಲ, ಬಹಳ ಸಣ್ಣ ಇರ್ತಿತ್ತವು. ಇದು ಬಾಳ ದೊಡ್ಡದೈತಿ ಇವ್ರ ಕಡೆ.
ಈಗ ದುಡ್ಡಿಲ್ಲಮ್ಮ.
ಹಾ.
ದಿವ್ಸಕ್ಕೆ ಎಷ್ಟು ವ್ಯಾಪಾರ ಆಗ್ತದ್ರಿ?
ಇವತ್ನಲ್ಲ ಪುಟ್ಟುಗಳೆಲ್ಲ ಆಗ್ಯಬೇಕು, ಕಾಲಾದಾಗ ಗೊತ್ತಾತತೆ.
ಖಾಲಿ ಆದಾಗ ಗೊತ್ತಾಗ್ತದ, ಈಗ ಗೊತ್ತಾಗಂಗಿಲ್ಲ.
ಅವಾಗ ಇವಾಗ ಗೊತ್ತಾಗಲ್ಲ. ಈಗ
ಹಂಗ ಅಂದಾಜ್ ಎಷ್ಟ್ ಆಗ್ಬೋದು ನಿಮ್ದ?
ಏನಮ್ಮ, ರೋಸ್ ತಂದೀನಿ, ನಾಲ್ಕು ಪುಟ್ಟ ಹಾಕ್ಕೊಂಡು ಬಂದಿ ತಲೆಗೆ ಎರಡು. ಹತ್ತು ಹತ್ತು ಸಾವಿರ ಬರ್ತದ, ಎಂಟು ನೂರು ಎಂಟು ಸಾವಿರ ಬರ್ತಾವ.
ಎಂಟ್ ಸಾವಿರ ಬರ್ತದ.
ನಾನು
ಇಷ್ಟು ಖಾಲಿ ಆದ್ರೆ ಎಂಟ್ ಸಾವಿರ ಬರ್ತದ.
ಅಲ್ಲಲ್ಲ, ಹಾಂ, ಎಲ್ಲ ಕಲ್ತು.
ಹಾ, ಖಾಲಿ ಆದ್ರೆ ಎಂಟ್ ಸಾವಿರ ಆಗ್ತದ.
ಹಾಂ, ಅಜ್ಜಂದು ಪುಟ್ಟಿ ನಾನು ಪುಟ್ಟಿ ಕಲ್ತು ಎಂಟು ಸಾವಿರ.
ಓ, ಅಜ್ಜಂದು ಬುಟ್ಟಿ ಮತ್ತೆ ನಿಮ್ ಬುಟ್ಟಿ ಸೇರಿದ್ರೆ ಎಂಟ್ ಸಾವಿರ ಆಗ್ತದ, ಎಂಟರಿಂದ ಹತ್ ಸಾವಿರ ಆಗ್ತದ. ಇರೋಗ್ ಎಷ್ಟ್ ಪೀಸ್ ಅದಾವ್ರಿ?
ನಾವು ಎರಡು ಸಲ ಟೂ ಕೆ ಜಿ ಪ್ರಕಾರ ತರ್ತೀವಿ.
ಕೆಜಿ ಪ್ರಕಾರ ಇದನ್ನ ನೀವು ತಗೊಂಡ್ ಬರ್ತೀರಿ ಬೇರೆಯವ್ರ ಕಡೆಯಿಂದ?
ಹಾಂ, ನಮ್ಮವ್ರು ಮಾಡ್ತಾರ, ನಾ ಅಲ್ಲಿ ಹೋಲ್ಸೇಲ್ ಇರ್ತಾರೆ.
ಹಾ ಹೌದು. ಇದೇನಾದ್ರೂ ಆಗ್ಲಿಲ್ಲಪ್ಪ ಬಿಸ್ನೆಸ್ ಅಂದ್ರೆ ಎಷ್ಟ್ ಕಷ್ಟ ಆಗ್ತದ ನಿಮ್ಗ?
ಅದೇ ಮನೆಯವರಲ್ಲ, ಒಂದೊಂದು ಬಾರಿ ಆತತೆ, ಒಂದೊಂದು ಬಾರಿ ಕಮ್ಮಿ ಆತತೆ.
ಕಮ್ಮಿ ಆಗ್ತದ.
ವ್ಯಾಪಾರ ಅದು ಹೇಳಕ್ ಬರಲ್ಲ.
ಹಾ
ಹಾಂ, ಬ್ಯಾಸ್ರಕ್ಕೆ ಇವಾಗಲ್ಲ.
ಹಾ
ನಾಲ್ಕು ಮುಂಜಾನೆಯಿಂದ ನಾಲ್ಕು ಕೊಟ್ಟಿನಿ.
ಹಾ
ಇವಾಗ ಅವು ಯಾವಾಗ ತಗೊಂಬರ್ ಮತ್ತೆ ಐದು ಕೇಳಿದ್ರು, ಬಿಟ್ಟು ಬಿಟ್ಟೆ ಹಂಗ.
ಅಲ್ಲ, ಮುಂಜಾನೆಯಿಂದ ಬರೀ ನಾಲ್ಕ್ ಹೋಗೈತಂತ.
ಹಾಂ, ಇವಾಗ ಐದು ನಾನೇ ಹಾಕಿದ್ದೆ, ಮತ್ತೆ ಯಾವಾಗ ತಗೊಂಬರ್ ಅಂತ.
ಹಾ
ಹಂಗ ಹೋದಾಗ ಹೆಂಗ ಕಾಣ್ತತೆ ಹೇಳು?
ಹಾ ಮಕ್ಳು ಏನ್ ಮಾಡ್ತಾರ ಅಜ್ಜಿ ನಿಮ್ ಮಕ್ಳು?
ನಮ್ಮ ಮಕ್ಕಳಿಬ್ರೆ, ಅವ್ರದ್ದೆಲ್ಲ ಮುಗ್ದೈತೆ.
ಇಬ್ರ?
ಮಗ್ಗ ನಾಲ್ವರು ಮಕ್ಕಳು.
ಹಾ
ಮೂವತ್ತೇ ಮೂವತ್ತು ಎಕರೆ ಜಾಮೀನು ತಂದಾಳ ನನ್ನ ಸೊಸೆ, ಮೂವತ್ತು ಎಕರೆ.
ಹಾ ಮೂವತ್ ಎಕರೆ. ಹಾ, ಮತ್ ಆದ್ರೂ ಮೂವತ್ ಎಕರೆ ಇದ್ರು ನೀವ್ ಯಾಕೆ ಇದನ್ ಮಾಡ್ತೀರಿ?
ಅಂದ್ರೆ ಅವರು ಮಕ್ಕಳು ಸೊಸೆರು ಅವ್ರು ಏನ್ ತಿಂತಾರೆ, ನಾವು ಕಸ್ಕೊಂಡು ನಮ್ಗೆ ಬಿಟ್ಟೋದಾರ ಬಿತ್ತುತ್ತೀವಿ, ನಾವೇ ಬಿತ್ತುತ್ತೀವಿ,
ಅಯ್ಯ, ಅಂದ್ರೆ ನೀವ ಬಿಟ್ಟದ್ರಿ ಅವ್ರನ್ನ?
ನಾವೇ ಬಿತ್ತೀವಿ. ಹಾಂ, ಅದ್ರ ಖರ್ಚು ಗಿರ್ಚು ಎಲ್ಲ ಹೊಂದ್ಸ್ಕೊಂಡು ಅವ್ರಿಗೆ ಇಟ್ಟು ನಮ್ಗೆ.
ಅಲ್ಲ, ಹಂಗ್ಯಾಕ ಬಿಟ್ಟು ಹೋಗುದ್ ಯಾಕ ನಿಮ್ಮನ್ನ?
ಹಾಂ, ಅವ್ರು ಬೆಂಗಳೂರಲ್ಲಿ ಓದಿಸ್ತಾರೆ ನಾಲ್ವರು ಮಕ್ಕಳನ್ನ.
ಹಾ, ನೀವು ಹೋಗ್ಬೋದಲ್ಲ ಬೆಂಗಳೂರಿಗೆ ಮಕ್ಳ ಹತ್ರನ?
ಬೇಡ, ಹೊಲ ಐತಲ್ಲ, ಮೂವತ್ತು ಎಕರೆ ಹೊಲ ಬಿಟ್ಟು ಹೋದ್ರೆ ನಾ ಪಾಡಾತತೆ.
ಹಾ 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 ಒಟ್ಟ ನಿಮ್ಗ ನೀವ್ ದುಡ್ಕೊಂಡ್ ತಿನ್ಬೇಕನ್ನೋದ್ ನಿಮ್ದ.
ಹ್ಞೂ, ಆದ್ರು ಕೈ ಕಾಲು ಗಟ್ಟಿಗಿರ್ಲಿ ದೇವ್ರು ಅಂದ್ಬಿಟ್ಟು.
ಹಾ, ಕೈಕಾಲ್ ಗಟ್ಟಿರೋ ತನಕ ದುಡ್ಕೋತೀರಿ.
ಹ್ಞೂ, ಅಷ್ಟೇ.
ಹಾ
ಬಿದ್ದೋದಾಗ ಒಂದಿಷ್ಟು ಬುತ್ತಿ ಕಮ್ಮಟ ಆಯ್ತಲ್ಲ.
ಹಾ
ಮೂವರು ಇದಾರೆ ಮೊಮ್ಮಕ್ಕಳು, ಹೆಣ್ಣು ಮಗ ಮೊಮ್ಮಗ, ಮಗಳ ಮಗ ಒಬ್ಬನೇ ಇದಾನ, ಮಗನ ಮಗ ಇಬ್ಬರೇ ಇದಾರೆ.
ಹಾ ಹಾ
ಯಾವನ ಒಬ್ಬನೇ ಎತ್ತಾಕ್ತಾನ, ಮಗನ ಮಕ್ಕಳಿಗೆ ತಪ್ಪಿದ್ದಲ್ಲ.
ಅಲ್ಲ, ಪ್ರೀತಿಯಿಂದ ನೋಡ್ಕೋತಾರ ಮೊಮ್ಮಕ್ಳರ.
ಆ ನಾವು ಅವ್ರ ತಕ್ಕ ಇದ್ರೆಲ್ಲ ಗೊತ್ತಾಗ್ಬೇಕಾದ್ರೆ.
ಈಗ ಇದ್ದೀರ ಅಂತಂದ್ರಲ್ಲ ನೀವು.
ನಾವು ಈ ಕಡೆ ಹಳ್ಳಿ ಊರಾಗ ಇದೀವಿ ನಾವು, ಅವರು ಬೆಂಗಳೂರಾಗಲ್ಲಿ.
ಇಲ್ಲ, ಹಳ್ಳಿ ಊರ ಗಂಡ ಹೆಂಡತಿ ನೀವ್ ಇಬ್ರೇ ಇದ್ದೀರಾ, ಅಜ್ಜ ಅಜ್ಜಿ?
ಹಾ, ಒಬ್ಬತ್ತು ಹೊಲ ನೋಡ್ಕೋಬೇಕಲ್ಲ
ಹಾ, ಹೊಲ ನೋಡ್ಕೊಳ್ಳಿಕ್ಕೆ ವಜ್ಜ ಆಗುದಿಲ್ಲ ನಿಮ್ಗೆ? ಹೊಲನು ನೋಡ್ಕೋಬೇಕ, ಇದನ್ನು ಮಾಡ್ಬೇಕಾ, ಈ ತರ ಬಿಸ್ಲಾ ಕೂಡ್ಬೇಕಾ? ನಿಮ್ ಆರೋಗ್ಯ ಏನಾಗ್ಬಾರ್ದು?
ಅವ್ರ. ಆ ಆರೋಗ್ಯ ಬೇಸ್, ಆರೋಗ್ಯವೇ ತೊಂದರೆ ಇಲ್ಲ.
ಆರೋಗ್ಯ?
ನಾವು ಮೊನ್ನೆ ಮಳೆ ನಂದಿನಿ, ಅದೇ ಕಣ್ಣ ಎಲ್ಲ ಒದ್ದೈತೆ ಅಷ್ಟೇ.
ಹಾ ಹಾ
ನನಗೆ ಚಳಿಲ್ಲ ಜರಿಲ್ಲ. ಅಜ್ಜ ಕೂಡ ವರ್ಜ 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 ಇದ್ದಂಗದ.
ಸರಿ, ಅವ್ರು ವ್ಯಾಪಾರಕ್ಕೆ ಹೋಗ್ಯಾರ?
ವ್ಯಾಪಾರ ಹೋಗ್ಯಾನ, ಇವತ್ತು ಖಾಲಿ ಮಾಡ್ಕೊಂಡ್ ಬರ್ತಾ ಇದ್ದಾನಂತ ಒಬ್ಬ ಅಜ್ಜಿ.
ಹಾ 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 ಏಜ್ ಎಷ್ಟ್ ನಿಮ್ದು
ಈ ಕಡೆ ವಯಸ್ಸು ಆರು ಅರವತ್ತೈದು ನಮಗೆ, ಒಂದು ಐದು ವರ್ಷ ವಾರಿ ಎಪ್ಪತ್ತು ಅಜ್ಜಗ.
ವಯಸ್ಸು? ಹಾ ಹಾ ನಮ್ಮ ಮನೆಗ್ ಬರ್ತೀರಿ ನೀವ?
ಅಮ್ಮೋ, ನನ್ನ ಮೊಮ್ಮಕ್ಕಳು ಮೋಸ ಬರ್ತಾರ.
ಹಾ? ಆ ಮೊಮ್ಮಕ್ಳು ಸುಮ್ಮನೆ ಇರ್ತಾರ ಅಂದ್ರೆ ಮೊಮ್ಮಕ್ಳ ಮ್ಯಾಗ ನಿಮ್ಗ್ ಜೀವದ ಅನ್ನಂಗ ಆಯ್ತಾ?
ಮೂವತ್ತೆಂಟು ಆಸ್ತಿ ಬಿಟ್ಟು ನಾ ಈ ಕಡೆ ಬಂದು ಸಿಗುತ್ತೆ.
ಅಮ್ಮ ಮೂವತ್ ಎಕರೆ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾರ ಅವ್ರ.
Bijapur ಮಾಡ್ತಾರ ಅವಳು ಹೆಂಗ ಮೂವತ್ತು ಎಕರೆ ಭೂಮಿ ಮಾಡೋರು ಯಾರು ಸ ಓದ್ತಾರಲ್ಲ ಹುಡುಗರು, ಮಾಡೋರಿಲ್ಲ, ನಾವೇ ಇದ್ದೀವಿ.
ಹಾ ಹಾ ಹಾ
ದೇವ್ರು ಕೊಟ್ಟಾನ, ನಾವು ಮೊದಲು ವ್ಯಾಪಾರ ಮಾಡೀವಿ.
ಓಕೆ, ಈಗ ನೀವ್ ಇಲ್ಲಿ ನೋಡೋರೀಗ ನೆಕ್ಸ್ಟ್ ಬಿಜಾಪುರದೊಳಗೆ ಜನ ನಿಮ್ ಹತ್ರ ಬಂದು ತಗೋಬೇಕಲ್ಲ, ಏನ್ ಹೇಳ್ತೀರಿ ಅವ್ರೀಗ?
ಯಾರು
ಜನಕ್ಕೆ ಏನ್ ಹೇಳ್ತೀರಿ, ಬರೋರಿಗೆ ಏನ್ ಹೇಳ್ತೀರಿ?
ನಮ್ಮ ಯಜಮಾನ ಕೊಡು ಹಂಗಾದ್ರೆ ಮಾತಾಡ.
ಆ ನೀವ್ ಮಾತಾಡ್ರಿ, ಇಷ್ಟ್ ಮಾತಾಡಿರಿ ಅಂತ.
ಓ, ತುಪ್ಪದಲ್ಲಿ ಮಾಡಾರ್ರಿ, ಇದು ಚೆನ್ನಾಗೈತೆ.
ಹೆಂಗ ತಿನ್ನೋದು ಹೇಳ್ರಿ ಇದ.
ಇದು ತಿಂಬೋ ಸುದ್ದ
ಹಾ, ತಿನ್ಬೋ ಸುದ್ದಿ.
ಬಿಸಿ ಹಾಲು ಸಕ್ಕರೆ ಬಿಸಿ ಮಾಡೋದಮ್ಮ, ಒಂದು ತಾಟ್ನಲ್ಲಿ ಇಕ್ಕೊಂಬಿಡೋದು, ಅದ್ರ ಮೇಲೆ ಹಾಕ್ಕೊಂಬಿಡೋದು ಹಾಲು, ಹಾಲು ಬಿಸಿ ಹಾಲು ಚಮಚ ತಗೊಂಬಿಡೋದು.
ಹಾ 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 ಹಾಕೋದು.
ಹಾಂ, ಮಕ್ಕಳಿಗೆ ಅಡಿಗೆ ಆಗಿಲ್ಲ, ಬಡನ ಒಂದು ಹಾಕಿ ಹಾಲು ಹಾಕಿ ಕೊಟ್ಬಿಟ್ಟು ನಾಷ್ಟ ಮಾಡಿ ಹೋಗ್ಬಿಡ್ತಾರೆ.
ಹಾ
ಮತ್ತೆ ಬರ್ತಡೆ ನೀವು ಅಡುಗೆ ಮಾಡೋದು.
ಓಕೆ, ಇಷ್ಟೇ ಹೇಳ್ತೀರಿ ನೀವು.
ಮಕ್ಕಳು ನಿಧಾನ ಇರ್ತಾರ, ನೀವು ನಿಧಾನ ಶಾಂತಿ ಇರ್ತೀರಿ.
ಒಟ್ಟ ನಿಮ್ ಮಕ್ಳಿಗ ಇದನ್ನ ಕೊಡ್ಸಿ ತಿನ್ನಿಸಿ ಆರಾಮಿರ್ರಿ ಅಂತ ಹೇಳಿ ಅಮ್ಮ ಹೇಳ್ತಾರ, ಹೌದಿಲ್ರಿ? ನೀವು
ನಾವು ತಿಂಗಳಿಗೆ ಒಂದ್ಸಲ ಬರ್ತೀವಿ.
ತಿಂಗ್ಳಿಗ್ ಒಂದೇ ಸತಿ ಎಲ್ಲೆಲ್ಲ ಹೋಗ್ತೀರಿ ನೀವು ಮತ್ತ?
ಹೋಗಲ್ಲ ನಾವು Bijapur ಬಿಟ್ಟು ಎತ್ತಾಗ ಹೋಗಿಲ್ಲ.
ಹಾ? ಅಲ್ಲ, Bijapur ಬಿಟ್ಟು ಎತ್ತಾಗೂ ಹೋಗಂಗಿಲ್ಲ. ತಿಂಗ್ಳಿಗ್ ಒಂದ ಒಂದ ಸತಿ ಬರೋರ್ ನೀವು?
ಮೂರು ಬಾರಿ ಬರ್ತೀವಿ.
ಮೂರ್ ಬಾರಿ ಬರ್ತೀರಿ. ಯಾವ್ಯಾವ ದಿವ್ಸ ಬರ್ತೀರಿ ನೀವು?
ಆ
ಯಾವ್ಯಾವ ದಿವ್ಸ ಬರ್ತೀರಿ ನೀವು?
ಆಯ್ತು, ಶನಿವಾರ, ಆಯ್ತವಾರ,
ಹಾ ನೋಡ್ರಿ, ಶನಿವಾರ, ಆಯ್ತವಾರ, ಮತ್ತ ಇನ್ನೊಂದ್ ವಾರ?
ಆ ಮಂಗಳವಾರ.
ಹಾ, ಮಂಗಳವಾರ, ಐತ್ವಾರ, ಶನಿವಾರ, ಮಂಗಳವಾರ ಮೂರ್ ದಿವ್ಸ ಅಮ್ಮ ಇಲ್ಲಿ ಇರ್ತಾರ.
ಆ
ಇದ ಹಾ ತಿಂಗಳದೊಳಗ ಮೂರ್ ಸತಿ ಮೂರ್ ಬಾರಿ ಈ ಗಾಂಧಿ ಚೌಕದಾಗ ಕೂತಿರ್ತಾರ. ಯಾರೆಲ್ಲ ಇಲ್ಲಿ ಬರ್ತೀರಿ ದಯವಿಟ್ಟು ಇಂಥವ್ರ ಹತ್ರ ತಗೊಂಡ್ ಹೋಗ್ರಿ. ಅದೇನೇ ಇರ್ಲಿ, ಅದ್ ನೀವ್ ತಿಂತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಟ್ ಇಂಥವ್ರ ಹತ್ರ ಪರ್ಚೇಸ್ ಮಾಡ್ರಿ. ದೊಡ್ಡ ದೊಡ್ಡ ಹೋಟೆಲ್ ಹೋಗ್ ಮಾಡಿ ಹೆಲ್ಪ್ ಮಾಡೋಕೆಂತ ಇಂಥವ್ರ ಹತ್ರ ಬಂದು ತಗೊಂಡ್ ಹೋಗ್ರಿ. ಹಾ
ಅಲ್ಲಮ್ಮ, ಒಂದು ಹದಿನೈದು ದಿವಸ ಬಂದಿಲ್ಲ ನಾನು, ಹುಡುಕಾಡರಂತ ಎಲ್ಲ ನಿಮ್ಮಂತ ಹುಡುಗರು, ಶಾಲೆ ಹುಡುಗರು.
ಹಾ ಹಾ
ಹಾ, ಬೆಳಿಗ್ಗೆ ರೊಕ್ಕ ಕೊಟ್ಟು ಹೋಗ್ಬಿಡ್ತಾರ, ಹೋಗ್ಬಿಡ್ತಾಳ ಅಜ್ಜಿ ಅಂತ ಚೆನ್ನಾಗ್ ದಿನಕ್ಕೆ ಬಂದಾಳಂತ ದುಡ್ಡು ಕೊಟ್ಟು ಹೋಗ್ಬಿಡ್ತಾರ.
ಹಾ
ಈ ಸತ್ತಾಗ ಬರ್ತಾರ, ನಾಲ್ಕು ನಾಲ್ಕು ಬಾರಿ ಬಂದು ಶಾವಿಗೆ ತಗೊಂಡೋಗ್ಬೇಕು.
ಹಾ
ಮೊದಲೇ ದುಡ್ಡು ಕೈಯಾಗ ಇಕ್ಕೋತಾರ, ಅಜ್ಜಿ ಹೋಗ್ಬಿಡ್ತಾಳ ಮಾಡೋಣ ಅಂತಂದೇಳಿ. ಅವ್ರ ಇಚ್ಛೆಯಾಗಿ ಏನ್ ಸೇಟ್ ಕೊಟ್ಟಿರ್ತ ಅದು ಎಣಿಸ್ಕೊಂಡು ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಇಷ್ಟು ಮಂದಿ ಕೊಟ್ಟಾರ ದುಡ್ಡು, ಇಸಿ ಪ್ಯಾಕ್ ಮಾಡಿ
ನಾ ಇನ್ನೊಮ್ಮೆ ಹೇಳ್ತೀನಿ, ಅವ್ರ ಏನ್ ಹೇಳಿದ್ರಪ್ಪ ಅಂತನ, ಮಕ್ಳು ಯಾರ್ ಸ್ಕೂಲ್ ಮಕ್ಳು ಬರ್ತಾರಲ್ಲ ಅವ್ರ ಮುಂಚೆನ ರೊಕ್ಕ ಕೊಟ್ಟು ಹೋಗ್ತಾರಂತ. ಅಜ್ಜಿ ಹೋಗ್ಬಿಡ್ತಾಳಿಕಿ ಅಂತ ಹೇಳಿ ಅವ್ರು ಮುಂಚೆನ ರೊಕ್ಕ ಕೊಟ್ಟ ನನಗ್ ಬೇಕ್ ಅಜ್ಜಿ ಅಂತ ಹೇಳಿ ಹೋಗ್ತಾರಂತ.
ಬರ್ತಾರ.
ಹಾ, ಈಗ ನಾಲ್ಕೂವರೆಗೆ ಸ್ಕೂಲ್ ಬಿಟ್ಟ ತಕ್ಷಣ ಅಜ್ಜಿ ಹತ್ರ ಓಡ್ ಬರ್ತಾರ.
ತಗೊಂಡೋಗ್ಬೇಕು.
ಎಷ್ಟು ಎಷ್ಟ್ ಖುಷಿ ಅಲ್ಲ ಈಗ ಮನಿಗ್ ಹೋಗೋ ಅಜ್ಜಿ ನೋಡ್ಲಿಕ್ಕೆ ಹೋಗೋದು ಒಂದ, ಈ ತರ ನಮ್ಗೆ ಏನೋ ಒಂದ್ ಖುಷಿಯಿಂದ ಏನೋ ಕೊಡ್ತಾರ ತಿನ್ಲಿಕ್ಕೆ ಅಂತ ಹೇಳಿ ಆ ಅಜ್ಜಿ ಹತ್ರ ಹೋಗೋದು ಒಂದ, ಹೌದಿಲ್ರಿ?
ನೂರು ರೂಪಾಯಿ ಹನ್ನೆರಡು.
ನೂರ್ ರೂಪಾಯಿಗ್ ಹನ್ನೆರಡು.
ಅದೇ ನಿಮ್ಮಂಥವ್ರಿಗೆ, ಏನು ನೋಡ್ದವ್ರಿಗೆ, ಕಡೆಯವ್ರಿಗೆ ಐದೇ.
ಐದ ನೋಡ್ರಿ, ನನ್ನಂತವ್ರಿಗೆ ಒಂದ್ ಎಕ್ಸ್ಟ್ರಾ ಕೊಡ್ತಾರ, ನೀವ್ ಬಂದ್ರೆ ನಿಮ್ಗ್ ಒಂದ್ ಕಮ್ಮಿ ಕೊಡ್ತಾರ ಅಂತ.
ಅಯ್ಯೋ, ನಿಮ್ಮ ಹಾಕಿದ್ರೆ ಕಟಾಸ್ಬಾರ್ದು,
ಇಲ್ಲ, ಸಣ್ಣ ಹುಡುಗರು ಬಂದ್ರ ಒಂದ್ ಎಕ್ಸ್ಟ್ರಾ ಕೊಡ್ರಿ ನನ್ ಕಡೆಯಿಂದ.
ಹಾಂ ಹಾಂ, ಹುಡುಗರು ಬಂದ್ರ.
ಸಣ್ಣ ಮಕ್ಳು ಬಂದ್ರ ಒಂದ್ ಎಕ್ಸ್ಟ್ರಾ ಕೊಟ್ರೆ ಖುಷಿ ಆಗ್ತಾರೆ, ನಮ್ಮ ಅಜ್ಜಿ ಏನೋ ಒಂದ್ ಕೊಟ್ರು ನನಗ ಅಂತ ಹೇಳಿ.
ಹಾಂ, ಹೌದಮ್ಮ, ಅದೇನು ನಾನು ವ್ಯಾಪಾರನೂ ಮಾಡ್ಕೊಂಡಿಲ್ಲ ಕಾಯಿ ಪಲ್ಯವರು.
ಹೌದಲ್ಲ? ಹ್ಮ್ ನಿಮ್ಗೆ ಎಷ್ಟ್ ಕಷ್ಟ ಆಗ್ತ ಅಲ್ಲ, ನಿಮ್ಗೆ ಎಷ್ಟ್ ಕಷ್ಟ ಆಗ್ತದ ಈ ಪೊಲೀಸರು ಬಂದ ಏಕಾಏಕಿ ಎಲ್ಲಾರ್ನು?
ನಾನು ಅಡ್ಡಾಡಿ ಬಂದೆ ನಾನು. ಆ ಇಸ್ಕೊಂಬಕ್ಕಲ್ಲ,
ಮಾಡಂಗಿಲ್ಲ, ಮಾಡಂಗಿಲ್ಲ, ಏನು ಇಸ್ಕೊಳಂಗಿಲ್ಲ.
ನಮ್ಮಲ್ಲಿ ಏನು ಇಸ್ಕೊಂಬಕ್ಕಲ್ಲ.
ಅಲ್ಲ, ಎಬ್ಬಿಸ್ಬಿಟ್ರ ಅಂದ್ರ ಬ್ಯಾಡ್ರಿ ಅಮ್ಮ, ಇಲ್ಲಿ ಇಡಾಕ್ ಹೋಗ್ಬಿಟ್ರ.
ಅಲ್ಲ, ಅವ್ರನ್ನ ಕಾಯಿ ಪಲ್ಯವ್ರು ಕಸ ಮಾಡ್ತಾರಲ್ಲ, ನಂದೇನು ಕಸ ಆಗ್ತದೆ?
ಹಾ, ಹಂಗಾಗಿ ನಿಮ್
ಅವರು ಕಸ ಆದ್ರೆ ತೊಳೆದು ದುಡ್ಡು ಮಾಡ್ತಾರೆ. ನಾನು ತೊಳೆದು ಮಾಡಕ್ ಬರ್ತೀಯ ಇದು ಮತ್ತೆ ಅಧ್ವಾನ ಆಗ್ತದೆ ಹಂಗ.
ಬರಲ್ಲ ಬರಲ್ಲ. ಹಾ. ಅಲ್ಲ, ಈ ಅಜ್ಜಿ ನಾನು ಮೆಚ್ಚುತ್ತೇನಂತ, ಯಾಕಂದ್ರೆ ನಾನ್ ಬಂದ ತಕ್ಷಣ ಮಾತಾಡ್ತೀರ ಅಂದ ತಕ್ಷಣ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡ್ಲಿಲ್ಲ. ಅವ್ರಿಗೆ ಅದ್ ಲ್ಯಾಂಗ್ವೇಜ್ ಬರಂಗಿಲ್ಲ ಅಂತಂದ್ರುನು ಹಾ ನಾ ಮಾತಾಡ್ತೇನೆ, ಅವ್ರು ಬಹಳ ಚಂದ ಕನ್ನಡ ಮಾತಾಡಿದ್ರ, ಬಟ್ ಅವ್ರು ಅವ್ರ ನಾ ಮಾತಾಡ್ತೇನೆ ಅಂತ ಹೇಳಿ ಒಪ್ಕೊಂಡು ಮಾತಾಡಿದ್ರ. ಬಹಳ ಖುಷಿ ಆಯ್ತು ಅಜ್ಜಿ ನನ್ಗೂ ನಿಮ್ಮನ್ ನೋಡಿ,
ಕೈಕಾಲು ಗಟ್ಟಿಗೆರವರಿಗೆ
ಕೈಕಾಲ್ ಗಟ್ಟಿಗಿರೋವರ್ಗು. ಈಗ ನೀವೇನಾದ್ರೂ ಅಜ್ಜನ ಮಾತಾಡ್ಸ್ಲಿಲ್ಲ ಅಂದ್ರೆ ಅಜ್ಜ ಏನ್ ಮಾಡ್ತಾರ? ನೀವೇನಾದ್ರು ಅಜ್ಜನ್ ಮಾತಾಡ್ಸ್ಲಿಲ್ಲ ಅಂದ್ರ
ಆ ಮಾತಾಡ್ಸೋದು ಗೀತಾಡ್ಸೋದು ಯಾರು ಬೇರೆ ಊಟ ಮಾಡೋದು
ಊಟ ಮಾಡ್ಲಿಕ್ಕೆ ಅಷ್ಟ್ ಮಾತಾಡ್ತೀರಿ?
ಅಲ್ಲ, ಊಟ ಮಾಡಿ ಮಾಡಿಕ್ಕಿನ ಉಣ್ತಾನ.
ಹಾ, ಅಜ್ಜನ್ ಕೂಡ ದಿವ್ಸಕ್ಕೆ ಎಷ್ಟೊತ್ತಿ ಜಗಳ ಮಾಡ್ತೀರಿ ನೀವು?
ಆ ಜಗಳನ ಮಾಡ್ತೀವಿ ಅಲ್ಲ
ಜಗಳ ಮಾಡ್ತೀರಿ? ಖರೆ ಹೇಳ್ರಿ, ಮಾಡ್ತೀರಿ ಇಲ್ಲಿ ಜಗಳ?
ಅಲ್ಲ, ನಾನು ಜಗಳ ಯಾವಾಗ ಯಾವಾಗ ಸುದ್ದಿ ಇವಾಗ ಇವಾಗಿಲ್ಲಮ್ಮ.
ಹಾ, ಅವಾಗ ಜಗಳ ಮಾಡ್ತಿದ್ರಿ ಹಂಗಾರ. ಯಾವ್ದು ಜಗಳ ಮಾಡ್ತಿದ್ರಿ?
ಹುಡುಗಕ್ಕೋಸ್ಕರ ಮನ್ಯಾಗ ಬದುಕು ಮಾಡಿದ್ರೆ ನೀನ್ ಮಾಡಕ್ಕೇನು ಅಂಬೋದು ಅಜ್ಜ.
ಹುಡುಗರಿಗೋಸ್ಕರ. ಅಜ್ಜ. ಹಾ,
ಅವ್ರ ಬದಲು ಹುಡುಗ್ರ ಬದಲು ನೀನ್ ಮಾಡೋ ಮಾಡ್ಬೇಕು ಅಂಬೋದು. पचास का छः, पचास के चार बोले माँ, पाँच दो, पाँच सौ पाँच ಮಾ
ಎಷ್ಟ್ ರೊಕ್ಕ ಐತಿ?
ಏನು ಮಾ
ಮತ್ ನನಗೇನಾರು ಕೊಡ್ತೀನ?
ಐವತ್ತು ರೂಪಾಯಿ ಕೊಟ್ಟು
ಐವತ್ ರೂಪಾಯಿ ಕೊಡ್ತಿ? ಹಾ?
ನಿನಗೆ ತಗೊಂಡೋಗ
ನಂಗ ನಂಗ ಮತ್ ನಾನು ನಿನ್ ಮಗ್ ಮ- ಮೊಮ್ಮಗಳು ಓದಿಲ್ಲ.
ತಗೊಂಡೋಗಮ್ಮ ಅಂದೆ.
ಹಾ?
ತಗೊಂಡಮ್ಮ, ಐವತ್ತು ರೂಪಾಯಿ ತಗೊಂಡೋಗು.
ಐವತ್ ರೂಪಾಯಿ ತಗೊಂಡ್ ಹೋಗ್ಲಿ, ಬಾಳ್ ಖುಷಿ ಆತ್ ನೀ ತಗೊಂಡ್ ಹೋಗಂತ ಅಂದಿದ್ದಕ್ಕ.
ದೇವ್ರೆಲ್ಲ ಎಲ್ಲಾದ್ರೆ ಕೊಡ್ತಾನೆ ನನಗೆ,
ಹಾ, ದೇವ್ರ ಎಲ್ಲಿದ್ರು ಕೊಡ್ತಾರ. ಖರೇಗೂ ಅಜ್ಜಿ, ನೀವ ದುಡ್ಕೊಂಡ್ ತಿನ್ನೋದಕ್ಕನ ನೀವ್ ಇಲ್ಲಿವರೆಗೂ ಗಟ್ಟಿದಿರಿ.
ಅಲ್ಲೇ ಕಾಪಾಡೋದು ನಮ್ಮನ್ನ.
ಹಾ, ಖರೇಗೂ ಈಗ ತಗೊಂಡ್ ಹೋಗಂತ ಹೇಳಿ ಒಳ್ಳೆ ಮನ್ಸಿಂದ ಹೇಳಿದ್ರಲ್ಲ ಸಾಕು, ದೇವ್ರ ಇನ್ನು ನಿಮ್ಮನ್ ಗಟ್ಟಿ ಇಡ್ತಾನ.
ತಗೊಂಡೋಗಮ್ಮ,
ಏ ಇಲ್ಲ ಬ್ಯಾಡ್ರಿ, ಅಲ್ಲಿ ತಗೊಂಡಾರ ನೋಡ್ರಿ.
ಹಾಂ, ಸಾವಿರ ರೂಪಾಯಿ ಕೊಡು.
ಹಾ, ನೂರ್ ರೂಪಾಯಿ ತಗೊಂಡಿವಿ ಸಾಕು. ಮತ್ತ ಬರ್ತೇನಂತ Bijapur ಇಗೆ ಬಂದಾಗ ನೀನ್ ನೋಡ್ಲಿಕ್ಕಾರ ಬರ್ತೇನ.
ಅಬ್ಬ ಅಬ್ಬಮ್ಮ, ಇಲ್ಲಿ ಬಂದು ಕಾಯಿಪಲ್ಯ ಬಂದು ಕೇಳು, ಬಂದಿರೋದು ಬರ್ಲಿಕ್ಕೆ ಹೇಳ್ತಾರೆ.
ಹಾ ಹಾ,
ಮಾಲನ್ ಮಾಲನ್
ಮಾಲನ್. ಹಾ, ಮಾಲನ್, ಮಧುಬಾಲನ್ ಅವ್ರ ನೆನ್ಪಾಗ್ಬಿಟ್ರ ಬಾಲನ್ ಅಂತ ತಕ್ಷಣ.
ಮಾಲನ್ ಬಿ ಅಂತಾನೆ.
ಓಕೆ, ಈಗ ಏನೂ ಇಲ್ಲ, ಒಂದ್ ಸ್ಮೈಲ್ ಹೇಳ್ರಿ, ಅಲ್ಲಿ ಫೋಟೋ ತೆಗೆದ್ಬಿಟ್ರಿ, ವೈಂಡ್ ಅಪ್ ಮಾಡೋದ್ ಬೇಡ. ನನ್ ಜೊತೆಗೆ ಒಂದ್ ಫೋಟೋ ರೀ. ಹಂಗ ಮಾತಾಡ್ಕೋತ ಇಲ್ಲಿ ಬರ್ಲಿಕತ್ತಿದ್ವಿ, ಹಂಗ ನೀ ಕಂಡಿ ಮಾತಾಡ್ಸಿದ್ವಿ. ಓಕೆ, ನೆಕ್ಸ್ಟ್ ಟೈಮ್ ಬಂದಾಗ ನಾ ಮತ್ತೆ ಬೆಟ್ಟ ಆಗ್ತೇನಂತ. ಓಕೆ.
ಬಾ ಬಾ.
ನಮಸ್ಕಾರ ಮಾಡಿ ಹೇಳೋಣಂತ.
ಹೋಗಮ್ಮ.
ಹಾ, ನಮಸ್ಕಾರ ಮಾಡ್ಲಿ ನಿಮ್ನ.
ಅಯ್ಯ ಬೇಡವ.
ನಮಸ್ಕಾರ. ಏ ಇರ್ಲಿ ಇರ್ಲಿ, ನಮಸ್ಕಾರ ಮಾಡೋಣ ಅಂತ, ಮತ್ ಬರೋಣ ಅಂತ.
ಅಮ್ಮ.
ಹಾ, ನಾ ನಿಮ್ಗೆ ಏನೋ ಕೊಡ್ತೇನೆ ಅಂತ. ಒಂದ್ ನಿಮಿಷ.
ಏನಾಯ್ತಮ್ಮ? ಇರು ಬಿಡು.
ಸಿಗಂಗಿಲ್ಲ ಲಘು. ನೀವು ಕೊಡ್ಲಿಕ್ಕೆ ಹೋಗ್ಬೇಡ, ಹಂಗ ಇಟ್ಕೋ, ತೋರ್ಸ್ಬೇಡ ಯಾರಿಗೂ.
ಇಲ್ಲಮ್ಮ.
ಇಟ್ಕೋ ನಿನ್ ಹತ್ರ.
ಇಲ್ಲಮ್ಮ, ದೇವ್ರು ಕೊಟ್ಟಾಗ.
ಇಲ್ಲ ಇಲ್ಲ ಇಲ್ಲ, ಇಟ್ಕೋ. ದೇವ್ರ್ ಕೊಡೋದ್ ಬೇರೆ, ಮೊಮ್ಮಕ್ಳು ಕೊಡೋದ್ ಬೇರೆ.
ಹೌದಾ, ಹೌದು.
ಹ್ಮ್, ಇಟ್ಕೋ.
ಸಾಕು.
ಓಕೆ, ಬರೋಣ.
ಆ, ಬರೋದ ನಾವ ಮೊಮ್ಮಗಳ ಮದುವೆ ಲಗ್ನ ಐತೆ.
ಹಾ ಹಾ,
ಇದು ಖಾಲಿ ಮಾಡ್ಕೊಂಡು ಹೋಗಿ ಮ ಲಗ್ನ ಮಾಡ್ತೀವಿ.
ಇಲ್ಲಿ ನೋಡ್ರಿ, ಇಲ್ಲಿ ಮೊಮ್ಮಗಳ ಮದ್ವೆ ಅದಂತ ನಾ ಬರ್ಬೇಕಂತ ಮೊಮ್ಮಗಳ ಮದ್ವಿಗ.
ಹಾ, ಮದುವೆಗೆ ಮತ್ತೆ ಇನ್ನೊಂದ್ಸಲ ಬರ್ತೀವ ಇಲ್ಲಿಗೆ.
ಹಾ ಹಾ,
ಬಂದಾಗ ನಿನ್ ಕಾರ್ಡ್ ಕೊಟ್ಟೋಗ್ತೀನಿ, ಬರ್ರಿ.
ಕಾರ್ಡ್ ಕೊಡ್ರಿ, ಬರ್ತೀವಂತ. ಓಕೆ, ಬರೋಣ್ರಿ, ಬರೋಣ, ಮತ್ ಸಿಗೋಣ. ಹಾ, ಏ ನಿಮ್ನು ಮಾತಾಡ್ಸೋಣಲ್ರಿ. ಸಾರಿ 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 ಸಾರಿ, ನಿಮ್ನು ಮಾತಾಡ್ಸೋಣ ಅಂತ.
ಮಾತಾಡ್ತದಲ್ರಿ ಅಜ್ಜಿಗೆ ಅಟ್ಟಾಕ್ ಮಾತಾಡ್ಲಿ.
ನೀವ್ ಅಜ್ಜಿ ಬಗ್ಗೆ ಹೇಳ್ರಿ.
ಅಜ್ಜಿ ಬಗ್ಗೆ ಬೇರೆ ಅಜ್ಜಿ.
ಮಾಡ್ಕೋತೀನಿ.
ಎಸ್ ಗೈಸ್, ಇಲ್ಲ ಅವ್ರು ವೇಟ್ ಮಾಡ್ಲತ್ತಾರಂತ ಅಣ್ಣ, ಹೋಗ್ಬಿಡೋಣ.
ಏ, ಈ ವಿಡಿಯೋದಾಗ ನಾ ಬರಲ್ಲ ಅಲ್ಲ.
ಏನ ಬರ್ತೀರಿ ನೀವು?
ಹೌದ್. ಓ, ವ್ಲಾಗ್.
ವಿಡಿಯೋದೊಳಗಿದ್ದೀರಿ ಆಲ್ರೆಡಿ.
ಓಕೆ.
ಗೈಸ್, ಇವರು ವ್ಲಾಗ ಮರ್ತು ಬಿಟ್ಟಾರ, ನಾವ್ ವ್ಲಾಗ್ ಮಾಡಾತೀವಿ ಅಂತ ಹೇಳಿ. ಇಷ್ಟೊತ್ತಂಗ ಅವರ ವಿಡಿಯೋಗ್ರಫಿ ಮಾಡಿ ಅವರ ಮರ್ತು ಬಿಟ್ಟಾರ. ಓಕೆ, ನಾವ್ ಯಾವ್ದಕ್ಕೋ ಅಂತ ಹೇಳಿ ಬಂದ್ವಿ ಮಾರ್ಕೆಟಿಗೆ, ಬಟ್ ಅದ್ ಇನ್ನೂ ಏನೋ ಆಯ್ತು. ಬಟ್ ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯ್ತಾ. ಹೋಗೋಣ ಅಂತ ನಮ್ಮ ಅಣ್ಣ ವೇಟ್ ಮಾಡತ್ತಾರ, ಮಾತಾಡ್ಸ್ಲಿಕ್ಕೆ ಹೋಗೋಣ. ಅಂಡ್ ಅವ್ರ ಪಾಪುಗ್ ಏನಾದ್ರು ತಗೊಳ್ಳೋಣ ಅಂತಂದಿದ್ದೆ. Will take chocolate.
ಇಲ್ಲೆಲ್ಲೂ ಚಾಕ್ಲೇಟ್ ಸಿಗಂಗಿಲ್ರಿ, ಅಂಗಡಿ ರೊಕ್ಕ ತಗೊಳ್ಬೋದು.
ಬೇಕರಿ ಒಳಗ್ ತಗೊಳ್ಳೋಣ.
ಹಾ, ಅಂದ್ರೆ ಇದು ಮಾರ್ಕೆಟ್ ಏರಿಯಾ ಅಲ್ಲ, ಇಲ್ಲಿ ಸಿಗಲ್ಲ.
ಹಾ, ಓಕೆ.